ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತರಗತಿ ಐದನೇ ತರಗತಿ ವಿಷಯ ಗಣಿತ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಎಂಟು ಪ್ರಶ್ನೆಗಳಿದೆ, ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಒಂದು, ಐದು ಎರಡು ನಾಲ್ಕು ಒಂದು ಮೂರು ಈ ಅಂಕಿಗಳನ್ನು ಪುನರಾವರ್ತಿಸದೆ ಬಳಸಿ ರಚಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ. ಉತ್ತರ ಆಪ್ಷನ್ ಎ ಒಂದು ಎರಡು ಮೂರು ನಾಲ್ಕು ಐದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಯಾವುದೇ ಸಂಖ್ಯೆಗೆ ಅದರ ಮುಂದಿನ ಸಂಖ್ಯೆಯನ್ನು ಬರೆಯಬೇಕಾದರೆ ಆ ಸಂಖ್ಯೆಗೆ ಸೇರಿಸಬೇಕಾದ ಅಂಕೆ. ಉತ್ತರ ಆಪ್ಷನ್ ಬಿ ಒಂದು. ಮೂರನೇ ಪ್ರಶ್ನೆ, ಇದು ಎಲ್ಲ ಸಂಖ್ಯೆಗಳ ಅಪವರ್ತನವಾಗಿದೆ. ಉತ್ತರ ಆಪ್ಷನ್ ಸಿ ಒಂದು. ನಾಲ್ಕನೇ ಪ್ರಶ್ನೆ, ಈ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ. ಉತ್ತರ ಆಪ್ಷನ್ ಡಿ ಮೂರನೇ ಎರಡು. ಐದನೇ ಪ್ರಶ್ನೆ, ಕೋನವನ್ನು ಈ ಕೆಳಗಿನ ಮಾಪನದಿಂದ ಅಳೆಯಲಾಗುತ್ತದೆ. ಉತ್ತರ ಆಪ್ಷನ್ ಸಿ ಡಿಗ್ರಿ. ಆರನೇ ಪ್ರಶ್ನೆ, ವೃತ್ತದ ವ್ಯಾಸವನ್ನು ಡ್ಯಾಶ್ ಸಂಕೇತದಿಂದ ಸೂಚಿಸುತ್ತೇವೆ. ಉತ್ತರ ಆಪ್ಷನ್ ಎ ಡಿ. ಐದು ಏಳನೇ ಪ್ರಶ್ನೆ, ಗಣಿತದ ಅಭ್ಯಾಸ ಪುಸ್ತಕವನ್ನು ಅಳೆಯಲು ಬಳಸುವ ಆದರ್ಶಮಾನ. ಉತ್ತರ ಆಪ್ಷನ್ ಬಿ ಸೆಂಟಿಮೀಟರ್. ಎಂಟನೇ ಪ್ರಶ್ನೆ, ಸಂಗ್ರಹಿಸಿದ ಮಾಹಿತಿಯನ್ನು ಚಿತ್ರಗಳ ರೂಪದಲ್ಲಿ ಪ್ರತಿನಿಧಿಸುವುದನ್ನು ಹೇಗೆ ಕರೆಯುತ್ತಾರೆ? ಉತ್ತರ ಆಪ್ಷನ್ ಬಿ ಸ್ತಂಭ ನಕ್ಷೆ. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಎರಡು, ಹೊಂದಿಸಿ ಬರೆಯಿರಿ. ಒಂಬತ್ತನೇದು ಲಘುಕೋನ. ಲಘುಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನ. ನೆಕ್ಸ್ಟ್ ವಿಶಾಲ ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನ. ನೆಕ್ಸ್ಟ್ ಲಂಬಕೋನ ತೊಂಬತ್ತು ಡಿಗ್ರಿ ಅಳತೆಯ ಕೋನ. ನೆಕ್ಸ್ಟ್ ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಅಳತೆಯ ಕೋನ. ನೆಕ್ಸ್ಟ್ ಮೂರನೇ ಮೇನ್ ಕ್ವಶನ್ ನಂಬರ್, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ಹದಿಮೂರನೇ ಪ್ರಶ್ನೆ, ಒಂಬತ್ತು ತೊಂಬತ್ತೈದು ಸಾವಿರದ ಮುನ್ನೂರ ಅರವತ್ತೊಂದು ಈ ಸಂಖ್ಯೆಯನ್ನು ವಿಸ್ತರಿಸಿ ಬರೆಯಿರಿ.
ಉತ್ತರ ಒಂಬತ್ತು ಇಂಟು ಹತ್ತು ಸಾವಿರ ಪ್ಲಸ್ ಐದು ಇಂಟು ಸಾವಿರ ಪ್ಲಸ್ ಮೂರು ಇಂಟು ನೂರು ಪ್ಲಸ್ ಆರು ಇಂಟು ಹತ್ತು ಪ್ಲಸ್ ಒಂದು ಇಂಟು ಒಂದು. ಹದಿನಾಲ್ಕನೇ ಪ್ರಶ್ನೆ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಎ ಮೂವತ್ತೆರಡು ಸಾವಿರದ ಆರುನೂರ ಐವತ್ನಾಲ್ಕು, ನಲವತ್ತ್ಮೂರು ಸಾವಿರದ ಏಳ್ನೂರ ಅರವತ್ತೈದು, ಇಪ್ಪತ್ತೊಂದು ಸಾವಿರದ ನಾನ್ನೂರ ಮೂವತ್ತೈದು, ಐವತ್ನಾಲ್ಕು ಸಾವಿರದ ಏಳುನೂರ ಎಂಬತ್ತಾರು. ಬಿದಲ್ಲಿ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು, ನಲವತ್ತು ಸಾವಿರದ ನಲವತ್ತ್ನಾಲ್ಕು. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರಿತಾ ಹೋಗಬೇಕು. ಹದಿನಾಲ್ಕನೇ ಪ್ರಶ್ನೆಗೆ ಎದಲ್ಲಿ ನೋಡ್ತಾ ಹೋಗೋಣ. ಇಪ್ಪತ್ತೊಂದು ಸಾವಿರದ ನಾನ್ನೂರ ಮೂವತ್ತೈದು, ಮೂವತ್ತೆರಡು ಸಾವಿರದ ಆರುನೂರ ಐವತ್ನಾಲ್ಕು, ನಲವತ್ತ್ಮೂರು ಸಾವಿರದ ನಾ ಏಳುನೂರ ಅರವತ್ತೈದು, ಐವತ್ನಾಲ್ಕು ಸಾವಿರದ ಏಳುನೂರ ಎಂಬತ್ತಾರು. ಬಿದೊಳಗೆ ನಲವತ್ತು ಸಾವಿರದ ನಲವತ್ತ್ನಾಲ್ಕು, ನಲವತ್ತು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು. ಹದಿನೈದನೇ ಪ್ರಶ್ನೆ, ಅರಣ್ಯ ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಇಪ್ಪತ್ತಾರು ಸಾವಿರದ ಏಳುನೂರ ಐವತ್ತ ಒಂಬತ್ತು ಸಸಿಗಳಿವೆ. ವನಮಹೋತ್ಸವ ಸಮಯದಲ್ಲಿ ಹದಿಮೂರು ಸಾವಿರದ ನಾ ಎಂಟುನೂರ ನಲವತ್ತೆರಡು ಸಸಿಗಳನ್ನು ನೆಡಲಾಯಿತು. ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಈಗಿರುವ ಒಟ್ಟು ಸಸಿಗಳು ಎಷ್ಟು? ಉತ್ತರ ಇಪ್ಪತ್ತಾರು ಸಾವಿರದ ಏಳುನೂರ ಐವತ್ತೊಂಬತ್ತು ಪ್ಲಸ್ ಹದಿಮೂರು ಸಾವಿರದ ಎಂಟುನೂರ ನಲವತ್ತೆರಡು, ಒಟ್ಟು ಸಸಿಗಳ ಸಂಖ್ಯೆ ನಲವತ್ತು ಸಾವಿರದ ಆರುನೂರ ಒಂಬತ್ತು ಒಂದು. ಹನ್ನೊಂದು ಸಾವಿರದ ಮೂವತ್ತೈದರಿಂದ ನಲ್ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೇಳನ್ನು ಕಳೆದಾಗ ಆರು ಸಾವಿರದ ಏಳ್ನೂರ ಮೂವತ್ತೆಂಟು ಸಸಿಗಳು ಉಳಿತವೆ. ಹದಿನೇಳನೇ ಪ್ರಶ್ನೆ, ನಿನ್ನ ಸುತ್ತಮುತ್ತ ಕಂಡುಬರುವ ವೃತ್ತಾಕಾರದ ಆರು ವಸ್ತುಗಳನ್ನು ಪಟ್ಟಿ ಮಾಡು. ವೃತ್ತಾಕಾರದ ವಸ್ತುಗಳು ಅಂತಂದರೆ ನಾಣ್ಯಗಳಾಗಿರ್ಬೋದು, ಚಂದ್ರ, ತಟ್ಟೆ, ಚಕ್ರ, ಬಳೆ, ಗಡಿಯಾರ. ಇವುಗಳನ್ನು ನಾವು ವೃತ್ತಾಕಾರದ ಚಿತ್ರಗಳು ಅಂತ ಹೇಳಿ ಕರಿಬೋದು. ಹದಿನೆಂಟನೇ ಪ್ರಶ್ನೆ, ಒಂಬತ್ತನೇ ಮೂರು ಭಿನ್ನರಾಶಿಗೆ ನಾಲ್ಕು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಉತ್ತರ ಹದಿನೆಂಟನೇ ಆರು, ಇಪ್ಪತ್ತೇಳನೇ ಒಂಬತ್ತು, ಮೂವತ್ತಾರನೇ ಹನ್ನೆರಡು, ನಲವತ್ತೈದನೇ ಹದಿನೈದು.
ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಶರ್ಟ್ ಹೊಲಿಯಲು ಎರಡು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್ ಬಟ್ಟೆ ಬೇಕಾದರೆ ಇದೇ ಅಳತೆಯ ಎಂಟು ಶರ್ಟ್ ಹೊಲಿಯಲು ಎಷ್ಟು ಬಟ್ಟೆ ಬೇಕು? ಉತ್ತರ ಎರಡು ಪಾಯಿಂಟ್ ಇಪ್ಪತ್ತೈದು ಇಂಟು ಎಂಟು, ಇದನ್ನು ಗುಣಾಕಾರ ಮಾಡಿದಾಗ ಹದಿನೆಂಟು ಪಾಯಿಂಟ್ ಜೀರೋ ಜೀರೋ ಬರುತ್ತೆ. ಅಂದರೆ ಹದಿನೆಂಟು ಮೀಟರ್ ಬಟ್ಟೆ ಬೇಕು. ಇಪ್ಪತ್ತನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಎ ಇಪ್ಪತ್ತನೇ ಇಪ್ಪತ್ತೊಂದನೇ ಹದಿನೆಂಟು, ಬಿದಲ್ಲಿ ನಲವತ್ತೆರಡನೇ ಮೂವತ್ತಾರು. ಉತ್ತರ ಎದಕ್ಕೆ ಏಳನೇ ಆರು, ಬಿದಕ್ಕೆ ಏಳನೇ ಆರು. ಇಪ್ಪತ್ತೊಂದನೇ ಪ್ರಶ್ನೆ, ಹದಿನೈದು ಕಿಲೋಮೀಟರ್ ಉದ್ದವನ್ನು ಮೀಟರ್ಗೆ ಪರಿವರ್ತಿಸಿ. ಉತ್ತರ ಒಂದು ಕಿಲೋಮೀಟರ್ ಅಂತಂದರೆ ಸಾವಿರ ಮೀಟರ್. ಹದಿನೈದು ಕಿಲೋಮೀಟರನ್ನು ನೋಡೋದಾದರೆ ಹದಿನೈದು ಇಂಟು ಸಾವಿರ is equal to ಹದಿನೈದು ಸಾವಿರ ಮೀಟರ್. ಇಪ್ಪತ್ತೆರಡನೇ ಪ್ರಶ್ನೆ, ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಬರೆಯಿರಿ. ಉತ್ತರ ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಎರಡು ಇಂಟು ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಆರು ಇಂಟು ಎರಡು, ಆರು ಎರಡಲೆ ಹನ್ನೆರಡು, ಎರಡು ಇಂಟು ಮೂರು, ಎರಡು ಮೂರಲೆ ಆರು. ಮೇನ್ ಕ್ವಶನ್ ನಂಬರ್ ನಾಲ್ಕು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ಎರಡು ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಆಯತಾಕಾರದ ಒಂದು ನಿವೇಶನವು ಇಪ್ಪತ್ತೈದು ಮೀಟರ್ ಉದ್ದ ಮತ್ತು ಹದಿನೈದು ಮೀಟರ್ ಅಗಲವಿದೆ. ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಉತ್ತರ, ಆಯತಾಕಾರದ ನಿವೇಶನದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಇಪ್ಪತ್ತೈದು ಇಂಟು ಹದಿನೈದು. ಉತ್ತರ ಮುನ್ನೂರ ಎಪ್ಪತ್ತೈದು ಚದರ ಮೀಟರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತ ರಚಿಸಿ. ವೃತ್ತ ಕೇಂದ್ರ, ವ್ಯಾಸ ಮತ್ತು ತ್ರಿಜ್ಯವನ್ನು ರಚಿಸಿ. ಉತ್ತರ ಝೀರೋ ವೃತ್ತಕೇಂದ್ರ, ಎ ಒ ತ್ರಿಜ್ಯ, ಸಿ ಡಿ ವ್ಯಾಸ. ಧನ್ಯವಾದಗಳು.